ಪಕ್ಕದ ಆಂಧ್ರ ಸರ್ಕಾರಕ್ಕೆ ರೈತರ ಮೇಲಿರುವ, ಅಲ್ಲಿನ ರೈತರ ಮೇಲಿರುವ ಕಾಳಜಿ ಕರ್ನಾಟಕದ ಸರ್ಕಾರ ರೈತರ ಮೇಲೆ ಕಾಳಜಿ ತೋರಿಸ್ತಾ ಇಲ್ಲ. ಅಲ್ಲಿ ಮಾವು ಬೆಳೆಗಾರರ ರಕ್ಷಣೆಗೆ ಬೆಲೆ ಕುಸಿತದಿಂದ ಕಂಗಾಲಾಗಿದ್ದ ಆಂಧ್ರ ಪ್ರದೇಶದ ರೈತರಿಗೆ 12,000 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ ಅಲ್ಲಿನ ಸರ್ಕಾರ. ಆದರೆ ನಮ್ಮ ಕರ್ನಾಟಕ ಸರ್ಕಾರ ಯಾಕೆ ಮಾಡ್ತಾ ಇರಲ್ಲ? ಗ್ಯಾರಂಟಿಗಳು ಕೊಟ್ಟು ಏನು ದಿವಾಳಿ ಆಗ್ಬಿಟ್ಟಿದ್ಯಾ? ಪ್ರತಿ ವರ್ಷ ಮಾವು ಮತ್ತು ಟೊಮಾಟೊ ಬೆಳೆಗಾರರು ಬೆಲೆ ಇಲ್ಲದೆ ಬೆಲೆ ಕುಸಿತದಿಂದ ಯಾವಾಗೂ ಬಂದು ಬೀದಿಗೆ ಬೀಳ್ತಾ ಇದ್ದಾರೆ. ಹೋರಾಟ ಮಾಡಬೇಕು, ಸರ್ಕಾರದಿಂದ ಪಡಿಬೇಕು. 2008ರಲ್ಲಿ ಮಾವು ಬೆಲೆ ಕುಸಿತದಿಂದ ಕಂಗಾಲಾಗಿದ್ದಾಗ ಶ್ರೀನಿವಾಸಪುರ ಬಂದ್ ಮಾಡಿದಾಗ ಅಂದಿನ ರೈತಪರ ಮುಖ್ಯಮಂತ್ರಿ ಆದ ಕುಮಾರಸ್ವಾಮಿ ಅವರು 2.5 ರೂಪಾಯಿ ಘೋಷಣೆ ಮಾಡಿದ್ರು. ಅದನ್ನು ಬಿಟ್ಟರೆ ಇದುವರೆಗೂ ಯಾರು ಯಾವುದೇ ಸರ್ಕಾರ ಬಂದ್ರೂ ರೈತರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡ್ತಾ ಇಲ್ಲ. ನಾವು ಒತ್ತಾಯ ಮಾಡ್ತಾ ಇರೋದು, ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರು ಮತ್ತು ಟೊಮಾಟೊ ಬೆಳೆಗಾರರು ಸರ್ಕಾರಕ್ಕೆ, ಇಲ್ಲಿನ ಜನಪ್ರತಿನಿಧಿಗೆ, ಉಸ್ತುವಾರಿ ಸಚಿವರಿಗೆ ಏನು ಪಾಪ ಮಾಡಿದ್ದಾರೆ? ಅವ್ರಿಗೆ ಏನು ದ್ರೋಹ ಮಾಡಿದೀವಿ ನಾವು? ನಾವು ಕಷ್ಟಪಟ್ಟು 365 ದಿನ ಮಾವಿಗೆ ಬರುವ ರೋಗಗಳಿಂದ ರಕ್ಷಣೆ ಮಾಡಿಕೊಂಡು ಇವತ್ತು ಮಾರ್ಕೆಟ್ ತಂದ್ರೆ ಅಲ್ಲಿ ನೋ ಸೇಲಿಂದ 3,000 ರೂಪಾಯಿ ಆಗ್ತಾ ಇದೆ. ಹಾಕಿದ ಕೂಲಿ ಕೂಡ ಬರ್ತಾ ಇಲ್ಲ ಅಂತ ಪರಿಸ್ಥಿತಿ ಜೊತೆಗೆ ಇನ್ನು ಟೊಮಾಟೊ 1 ಎಕರೆ ಟೊಮಾಟೊ ಬೆಳಿಬೇಕಾದ್ರೆ 4 ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ ರೋಗ ಇದರಿಂದ. ಇವತ್ತು ಮಾರ್ಕೆಟಲ್ಲಿ ನೋ ಸೇಲಿಂದ 150 200 ರೂಪಾಯಿ ಹೋಗ್ತದೆ. ಅಯ್ಯೋ 200 ರೂಪಾಯಿ ಹೋಗ್ಬಿಟ್ಟಪ್ಪ ಟೊಮಾಟೊ ಅಂತಾರೆ. ಒಂದು ಬಾಕ್ಸು ಗಡಿ ಭಾಗದಿಂದ ಇಲ್ಲಿಗೆ ಎತ್ಕೊಂಡ್ಬರ್ಬೇಕಾದ್ರೆ 50 ರೂಪಾಯಿ ಬರ್ತದೆ. 10 ರೂಪಾಯಿ ಕಮಿಷನ್ ತಗೊಂತಾರೆ, 2 ರೂಪಾಯಿ ಎಂಟಿ ಬಾಕ್ಸು, 2 ರೂಪಾಯಿ ಕೂಲಿ, ಎಲ್ಲ ಸೇರಿ 60 ರೂಪಾಯಿ ಖರ್ಚು ಬರ್ತಾ ಇದೆ. ರೈತರಿಗೆ ಏನು ಉಳಿತಾ ಇಲ್ಲ, ಅವನ ಕಷ್ಟ ಕೂಡ ಉಳಿತಾ ಇಲ್ಲ. ಇಲ್ಲಿನ ಜನಪ್ರತಿನಿಧಿಗಳು ಮೂಕರಾಗ್ಬಿಟ್ಟಿದ್ದಾರೆ, ಕಣ್ಣಿದ್ದು ಕಿವುಡ್ರಾಗಿ ಏನೋ ಕೂಡ್ರಾಗ್ಬಿಟ್ಟಿದ್ದಾರೆ. ಅವ್ರಿಗೆ ಏನಾಗಿದೆ ಗೊತ್ತಿಲ್ಲ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರಂತೂ ಬೆಂಗಳೂರು ಬಿಟ್ಟು ಬರ್ತಾನೆ ಇಲ್ಲ. ಕೋಲಾರ ಅಂದ್ರೆ ಅವ್ರಿಗೆ ಅಲರ್ಜಿ ಆಗ್ಬಿಟ್ಟಿದೆ. ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದೀವಿ. ಮಾವು ಮತ್ತು ಟೊಮೆಟೊ ಬೆಳೆಗಾರರ ರಕ್ಷಣೆಗೆ ಆಂಧ್ರ ಸರ್ಕಾರದ ಮಾದಿಯಂತೆ ಕನಿಷ್ಠ 15,000 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಮತ್ತು ಕೋಲಾರ ಜಿಲ್ಲೆಯಲ್ಲಿ ಮಾವು ಮತ್ತು ಟೊಮೆಟೊ ಬೆಳೆಗಾರರ ರಕ್ಷಣೆಗೆ ಕೃಷಿ ಆಧಾರಿತ ಮಾವು ಸಂಸ್ಕರಣಾ ಘಟಕಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಇಲ್ಲವಾದರೆ ಮುಂದಿನ ನಮ್ಮ ಹೋರಾಟ ಯಾವ ರೀತಿ ಅಂತ ನಾವು ಹೇಳಲ್ಲ. ಕಂಡ ಕಂಡಲ್ಲಿ ರಾಜಕಾರಣಿಗಳಲ್ಲಿ ಎಲ್ಲಿ ಕಾಣಿಸ್ತಾರೋ ಅವರಿಗೆ ಮಾವು ಮತ್ತು ಟೊಮೊಟೊದಲ್ಲಿ ಹೊಡೆಯುವ ಚಳುವಳಿ ಅಂತೂ ಮಾಡಬೇಕಾಗ್ತದೆ. ಯಾಕಂದ್ರೆ ನಾವು ಜೈಲಿಗೆ ಹೋಗೋಕ್ಕೂ ರೆಡಿ ಇದ್ದೀವಿ. ಇಲ್ಲಿ ಸಾಲಗಾರರ ಕಾಟಕಿನ ಜೈಲಲ್ಲಿರೋದೇ ಎಷ್ಟೋ ಬೆಸ್ಟು. ಯಾಕಂದ್ರೆ ಜನಪ್ರತಿನಿಧಿಗಳು ನಮ್ಮ ಪಾಲಿಗೆ ಸತ್ತೋಗ್ಬಿಟ್ಟಿದ್ದಾರೆ ಅಂತೇಳಿ ಈ ಮೂಲಕ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಸರ್ಕಾರಕ್ಕೆ ಮನವಿಯನ್ನು ಸಹ ಮಾಡ್ತಾ ಇದ್ದೀವಿ.
ರೈತ ಸಂಘ ಹಸಿರು ಸೇನೆ ಕಡೆಯಿಂದ ಈ ಮಾವು ಮತ್ತು ಟೊಮೊಟೊ ಒಂದು ನಿಗದಿತ ಬೆಲೆಯನ್ನು ನಿಗದಿ ಮಾಡಬೇಕು ಅಂತೇಳಿ ಈ ಒಂದು ವೃತ್ತದಲ್ಲಿ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಇದರ ಪ್ರಕಾರ ಮನವಿಯನ್ನು ಸಹ ನಾನು ಕೊಡ್ತಿದ್ದು, ರೈತರಿಗೆ ಯಾವುದೇ ರೀತಿ ಅಂದ್ರೆ ನಾನು ರೈತನೇ, ಆದ್ರೆ ಕಷ್ಟ ಸುಖವನ್ನ ನಾವು ನೋಡ್ಬೇಕಾದ್ರೆ ಸರ್ಕಾರದಿಂದ ನಿಗದಿತ ಬೆಲೆಯನ್ನ ಘೋಷಣೆ ಮಾಡಬೇಕು. ಆದ್ರೆ ತಮ್ಮ ಸಂಘದ ವತಿಯಿಂದ ಯಾವುದೇ ಮನವಿಯನ್ನ ಸ್ವೀಕರಿಸಿದ ತಕ್ಷಣನೇ ಅದೇ ದಿವಸ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ತಮಗೆ ಯಾವಾಗ ನಾವು ಮನವಿ ತಗೊಂಡಿರ್ತೀವೋ ಅದೇ ದಿವಸ ಬೇಕಾದ್ರೆ ನಮ್ಮ ಕಡೆಯಿಂದ ಯಾರಾದ್ರೂ ಒಬ್ರು ಬಂದರೂ ಕೂಡ ನಾನು ಅವ್ರಿಗೆ ಕಾಪಿ ಕೊಡಕ್ಕೂ ನಾನು ಪ್ರಯತ್ನ ಪಡ್ತೀನಿ, ಕಾಪಿನೂ ಕೊಡ್ತೀನಿ. ಅದೇ ರೀತಿ ಇವತ್ತು ಕೊಟ್ಟಿದ್ದ ಮನವಿಯನ್ನು ನಾವು ಜಿಲ್ಲಾಧಿಕಾರಿಗಳಿಗೆ ತಹಶೀಲ್ದಾರ್ ಮುಖಾಂತರ ಕಳಿಸ್ಕೊಡ್ತೀನಿ ಅಂತೇಳಿ ಮನವಿ ಮಾಡ್ತೇನೆ.
ಹೋರಾಟ ಮಾಡದೆ ಯಾವುದೇ ರೀತಿಯ ದಯ ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಟೊಮಾಟೊ ಮತ್ತು ಮಾವು ಬೆಳೆಗಾರರ ರಕ್ಷಣೆಗೆ ಈ ಸರ್ಕಾರ ಮುಂದಾಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಹಾಕಿರೆ ಹಾಕಡ ಮಾವು ಕೈಲಿತ್ತನ. ಬೇಕೇ ಬೇಕು.
ನ್ಯಾಯ ಬೇಕು.
ಈ ಕೂಡಲೇ ಟೊಮಾಟೊ ಮತ್ತು ಮಾವು ಬೆಳೆಗಾರರ ರಕ್ಷಣೆಗೆ 15,000 ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಪ್ರತಿ ಟೊಮಾಟೊ ಕೆಜಿ 15 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಕೃಷಿ ಆಧಾರಿತ ಕೈಗಾರಿಕೆ ಹೆಚ್ಚಿನ ಆದ್ಯತೆ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಕೃಷಿಯ ಮತ್ತು ಮಾವು ಸಂಸ್ಕರಣೆಗಳಿಗೆ ಆದ್ಯತೆ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ರೈತರ ಸಂಕಷ್ಟಕ್ಕೆ ಸ್ಪಂದಿಸಲು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈತರ ಬಗ್ಗೆ ಚಕಾರವೆತ್ತದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮಾವು ಮತ್ತು ಟೊಮಾಟೊ ಬೆಳೆಗಾರರ ಬಗ್ಗೆ ಚಕಾರ ಎತ್ತದ ಜನಪ್ರತಿನಿಧಿ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮೂಕರಾಗಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈ ಕೂಡಲೇ ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಸರ್ಕಾರ ಧಾವಿಸಬೇಕು.
ಧಾವಿಸಬೇಕು, ಧಾವಿಸಬೇಕು.
ಈ ಕೂಡಲೇ ಟೊಮಾಟೊ ಮತ್ತು ಮಾವು ಬೆಳೆಗಾರರ ರಕ್ಷಣೆಗೆ 15,000 ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬೆಲೆ ಕುಸಿತವಾದ ರೈತರ ಬೆಳೆ ರಕ್ಷಣೆ ಮಾಡಲು ಮಾವು ಮತ್ತು ಟೊಮಾಟೊ ಸಂಸ್ಕರಣಾ ಘಟಕ ಸ್ಥಾಪನೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಕೃಷಿ ಆಧಾರಿತ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಆಂಧ್ರ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಮಾರುಕಟ್ಟೆಗೆ ಸೂಕ್ತ ಪರಿಹಾರ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಂತೆ ಸರ್ಕಾರ.
ಅವರಪ್ಪಂದಂತೆ ಸರ್ಕಾರ.
ಏ ಕಾನೂನಂತೆ ಕಾನೂನು.
ಅವರಪ್ಪಂದಂತೆ ಕಾನೂನು.
ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜನ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.